ನಿಮ್ಮ ಹೆಸರು?
ತಿಮ್ಮಪ್ಪ ಅಂತ.
ತಿಮ್ಮಪ್ಪ.
ಹಾಂ, ಅಜ್ಜಿಹಳ್ಳಿ, ಹ್ಞೂ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ಯಾವ ಊರು ಸರ್ ಇದು? ಅಜ್ಜಿಹಳ್ಳಿ. ಯಾವ ತಾಲೂಕ? ಕೊರಟಗೆರೆ ತಾಲೂಕ, ತುಮಕೂರು ಜಿಲ್ಲೆ. ಸೊ ನೀವು ಈ ಟೊಮೆಟೊ ಗಿಡಕ್ಕೆ ಟ್ರಾನ್ಸ್ಪ್ಲಾಂಟಿಂಗ್ ಅಂದ್ರೆ ನಾಟಿ ಹಚ್ಚಿ ಎಷ್ಟು ದಿವಸಕ್ಕೆ ಇದನ್ನ ಮಾಡಿದ್ರಿ?
ಒಂದು ಹದಿನೈದು ದಿವಸಕ್ಕೆ.
ಹದಿನೈದು ದಿವಸಕ್ಕೆ ನಮ್ಮ ಈ ಒಂದು ಎಕ್ಸೀಡ್ ನ ಬಯೋಪ್ಲಸ್ ವೆಜಿಟೇಬಲ್ ಸ್ಪೆಷಲ್ ಹಾಕಿದ್ರಿ.
ಹದಿನೈದು. ಹಾಂ ಹೌದು ಓಕೆ.
ಸೊ ಇದು ಅಪ್ಲೈ ಮಾಡಿ ಎಷ್ಟು ದಿವಸಕ್ಕೆ ನಿಮ್ಗೆ ರಿಸಲ್ಟ್ ಕಾಣಿಸ್ತು?
ಒಂದು ಐದರಿಂದ ಆರು ದಿವಸ.
ಐದರಿಂದ ಆರು ದಿವಸ.
ಹಾಂ,
ಸೊ ಯಾವ ರೀತಿ ಹೇಳ್ಬೋದಾ?
ಡೆವಲಪ್ಮೆಂಟಲ್ಲಿ ಗೊತ್ತಾಗುತ್ತಲ್ಲ ಅದು ಯಾವ ಥರ ಚಿಗುರು ಬರ್ತೈತೆ, ಅದು ಬುಡದಲ್ಲಿ ಯಾವ ಥರ ಹೊಡ್ಕೊಂಡು ಕಿತ್ಕೊಂತು ಅಂತ ಗೊತ್ತಾಯ್ತು. ನಾವು ಎರಡನೇ ಬೆಳೆ ಹಾಕಿದ್ದೆ, ಅಲ್ಲಿ ಆ ಥರ ಆಗಿರಲಿಲ್ಲ. ಅದೇ ಅಲ್ಲಿ ಯೂಸ್ ಮಾಡಿರಲಿಲ್ಲ, ಇದನ್ನು ಇಲ್ಲಿ ಯೂಸ್ ಮಾಡಿದ್ಮೇಲೆ ಗೊತ್ತಾಗಿದೆ ಇದು ಈ ಥರ ಇದೆ ಅಂತ.
ಹ್ಮ್ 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 ಏನೇನು ಡಿಫ್ರೆನ್ಸ್, ಏನೇನು ಥರ ಬಂದಿದೆ ನಿಮಗೆ?
ನಮ್ಗೆ ಇಳುವರಿ ಚೆನ್ನಾಗಿ ಬರ್ತೈತೆ.
ಇಳುವರಿ ಚೆನ್ನಾಗಿ ಬರ್ತಾ ಇದೆ.
ಹಾಂ, ಈಲ್ಡ್ ಚೆನ್ನಾಗಿ ಬಂದೈತೆ.
ಹಾಂ, ಆಮೇಲೆ ನಿಮಗೆ ಈ ಪಂಟೆ ಎಲ್ಲ ಹೊಡೆದೆಲ್ಲ ಜಾಸ್ತಿ.
ಹಾಂ, ಜಾಸ್ತಿ ಬಿಡೋದೈತೆ. ಅಂದ್ರೆ ಡೆವಲಪ್ಮೆಂಟ್ ಅಂದರೆ ನೋಡಿ ಥರ
ಹ್ಮ್ ಹ್ಮ್ ಹ್ಮ್
ಹೊಡೆದ್ರೆ ಹೂವು ಚೆನ್ನಾಗಾಗ್ತದೆ.
ಹೂವು ಚೆನ್ನಾಗಿ ಬಂದೈತೆ.
ಹ್ಮ್
ಆಮೇಲೆ ಅದೇ ಹೇಳ್ರಿ ಔಷಧಿ, ಆ ಹುಳ ಎಲ್ಲ ಅಲ್ಲಿ ಹಿಡ್ದಾಕ್ತೈತೆ ನೋಡಿ.
ಹ್ಮ್ ಹ್ಮ್
ಇವರು ಮೊದಲು ನಮ್ಗೆ ಹೇಳಲಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಬರೋ.
ಹ್ಞೂ,
ಹ್ಮ್ ಹ್ಮ್ ಸೊ ಬನ್ನಿ. ಸೊ ನಿಮ್ಮ ಪ್ರಕಾರ ಬ್ರಾಂಚಸ್ ಜಾಸ್ತಿ ಇದೆ, ಆಮೇಲೆ ಹೂವು ಸಂಖ್ಯೆ ಜಾಸ್ತಿ, ಆಮೇಲೆ ನಿಮಗೆ ಇಳುವರಿ ಅಂದ್ರೆ ಟೊಮೆಟೊ ಸಂಖ್ಯೆನೂ ಜಾಸ್ತಿ ಇದೆ.
ಹಾಂ, ಜಾಸ್ತಿ ಆಗಿದೆ. ಹಾಂ, ಜಾಸ್ತಿ ಆಗಿದೆ. ಹಾಂ, ಜಾಸ್ತಿ ಐತೆ.
ಹ್ಮ್ ಹ್ಮ್ ಸೊ ಎಲ್ಲ ಟೊಮೆಟೊ ಬೆಳೆಗಾರ ರೈತ ಬಾಂಧವರು ಸೊ ಲೈವ್ ಆಗಿ ನೀವು ನೋಡಬಹುದು. ಸೊ ತಮ್ಮ ಹೆಸರೇನಂದ್ರಿ?
ತಿಮ್ಮಪ್ಪ.
ತಿಮ್ಮಪ್ಪ ಅವರು ಈ ಅಜ್ಜಿಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ತಮ್ಮ ಟೊಮೆಟೊ ಬೆಳೆಗೆ ಅಂದ್ರೆ ನಾಟಿ ಮಾಡಿದ ಟೊಮೆಟೊ ಸಸಿ ನಾಟಿ ಮಾಡಿದ ಒಂದು ಹದಿನೈದು ದಿವಸಕ್ಕೆ ಇವರು Bioplus vegetable special Exceed Crop Science Private Limited Hubballi ವತಿಯಿಂದ ಇವರು ಇಲ್ಲಿ Ajjihalli S L N fertiliser ಅವರ ಅಂಗಡಿಯಲ್ಲಿ ಇದನ್ನ ತಗೊಂಡು ಯೂಸ್ ಮಾಡಿ ಸೊ ಇವತ್ತಿಗೆ ಇಮಿಡಿಯೇಟ್ ಆಗಿ ಅವರಿಗೆ ಡೆವಲಪ್ಮೆಂಟ್ ಅಂತಂದ್ರೆ ಒಂದು ನಂಬರ್ ಆಫ್ ಬ್ರಾಂಚಸ್ ಜಾಸ್ತಿ ಆಗೋದಾಗ್ಲಿ ಅಥವಾ ಹೂವಿನ ಸಂಖ್ಯೆ ಜಾಸ್ತಿ ಆಗೋದಾಗ್ಲಿ, ಸೊ ಆಗೋದ್ರಿಂದ ಇಳುವರಿಲೂ ಕೂಡ ಅವರ ಒಂದು ಒಪಿನಿಯನ್ ನೀವು ಕೇಳ್ತಾ ಇದ್ರಿ, ಅನುಭವವನ್ನ ಕೇಳ್ತಾ ಇದ್ರಿ. ಸೊ ಎಲ್ಲ ಟೊಮೆಟೊ ಬೆಳೀತಕ್ಕಂಥ ರೈತ ಬಾಂಧವರು Exceed Crop Science Private Limited ಕಂಪನಿಯ ಬಯೋಪ್ಲಸ್ ವೆಜಿಟೇಬಲ್ ಸ್ಪೆಷಲ್ ಅನ್ನ ಬಳಸಿ ಇಳುವರಿಯನ್ನು ಹೆಚ್ಚಿಗೆ ಪಡೆಯಿರಿ ಹಾಗೂ ನಿಮ್ಮ ಮಣ್ಣಿಗೆ ಮಣ್ಣಿನ ಫಲವತ್ತತೆ ಮತ್ತು ಆರೋಗ್ಯವನ್ನ ಹೆಚ್ಚುವುದರ ಮೂಲಕ ನಿಮ್ಮ ಒಂದು ಆರ್ಥಿಕ ಬೆಳವಣಿಗೆ ಕೂಡ ಹೆಚ್ಚಿಗಾಗುತ್ತೆ ಅಂತ ಹೇಳ್ತಾ, ಸೊ ಎಲ್ಲರೂ ಬಳಸಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತೇನೆ.